ನಮಸ್ಕಾರ ಸ್ನೇಹಿತರೆ, ನಮ್ಮ ದೇಹ ಕೂಡ ಒಂದು ಮೊಬೈಲ್ ಬ್ಯಾಟ್ರಿ ಇದ್ದ ಹಾಗೆ. ನಾವು ಈಗ ಬ್ಯಾಟ್ರಿಯನ್ನು ಮೊಬೈಲ್ ಅನ್ನು ಚಾರ್ಜ್ ಮಾಡದಿದ್ರೆ ಲಾಸ್ಟಿಗೆ ಒಂದು ರೆಡ್ ಕಲರ್ ಲೈಟ್ ಅನ್ನು ಇಂಡಿಕೇಟ್ ಮಾಡ್ತದೆ. ಆಮೇಲೂ ನಾವು ಅದನ್ನು ಚಾರ್ಜ್ ಇಡದಿದ್ರೆ ಏನಾಗ್ತದೆ ಅದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ನೀವೇನಾದ್ರೂ ವೆಯ್ಟ್ ಲಾಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀರಿ ಅಂತ ಆದ್ರೆ ಆದಷ್ಟು ಹೆಚ್ಚು ಪರ್ಯಾಪ್ತ ಪ್ರಮಾಣದಲ್ಲಿ ನೀರನ್ನು ಕುಡಿಯಿರಿ. ಇದರಿಂದ ಮೆಟಬಾಲಿಸಂ ರೇಟ್ ಹೆಚ್ಚಾಗ್ತದೆ, ನಿಮ್ಮ ಹಸಿವು ಕೂಡ ಕಂಟ್ರೋಲ್ ಅಲ್ಲಿ ಇರ್ತದೆ, ಫಿಸಿಕಲ್ ಎಕ್ಸರ್ಸೈಸ್ ಮಾಡ್ಲಿಕ್ಕೂ ಈಸಿ ಆಗ್ತದೆ, ಕ್ರಾಂಪ್ಸ್ ಬರುವ ಚಾನ್ಸಸ್ ತುಂಬಾ ಕಡಿಮೆ ಇರ್ತದೆ, ಆಯಾಸವು ಕೂಡ ಕಡಿಮೆ ಆಗ್ತದೆ. ನೀರಂತ ಹೇಳುವಂತದ್ದು ನಿಮ್ಮ ದೇಹವನ್ನು ಸ್ವಚ್ಛಗೊಳಿಸ್ತದೆ. ನಿಮ್ಮ ದೇಹದಲ್ಲಿ ಯಾವುದೇ ಒಂದು ವಿಷಕಾರಿ ವಸ್ತು ಇದ್ರೆ ಅದನ್ನು ಹೊರ ಹಾಕ್ತದೆ. ಈ ಕಿಡ್ನಿ ಆರೋಗ್ಯಕ್ಕೆ ಕೂಡ ನೀರು ತುಂಬಾನೇ ಅಗತ್ಯ. ಈಗ ಕಿಡ್ನಿ ಸ್ಟೋನ್ ಆದ್ರೆ ಕೂಡ ಡಾಕ್ಟರ್ ಹೇಳ್ತಾರೆ ಆದಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಕುಡೀರಿ. ನಾವು ನೋಡಿರ್ಬೋದು ಸ್ನೇಹಿತರೆ, ಯಾವುದೇ ಒಂದು ಕಟ್ಟಡ ಮಾಡ್ಲಿಕ್ಕೆ ಅಥವಾ ಯಾವುದೇ ಒಂದು ಸ್ಟ್ರಕ್ಚರ್ ಮಾಡ್ಲಿಕ್ಕೆ ಸಿಮೆಂಟಿಗೆ ಕರೆಕ್ಟ್ ಅಮೌಂಟ್ ಅಲ್ಲಿ ಪ್ರಮಾಣದಲ್ಲಿ ನೀರನ್ನು ಹಾಕಿದ್ರೆ ಮಾತ್ರ ಆ ಸ್ಟ್ರಕ್ಚರ್ ಕಟ್ಟಡ ತುಂಬಾನೇ ದೀರ್ಘಕಾಲದ ತನಕ ಉಳಿತದೆ. ಅದೇ ರೀತಿಯಲ್ಲಿ ನಮ್ಮ ದೇಹಕ್ಕೆ ಕೂಡ ನಾವು ಕರೆಕ್ಟ್ ಆಗಿ ನೀರನ್ನು ಕೊಟ್ರೆ ಮಾತ್ರ ನಮ್ಮ ದೇಹದಲ್ಲಿ ಕೂಡ ಯಾವುದೇ ಕಾಯಿಲೆ ಇಲ್ಲದೆ ನಮ್ಮ ಸ್ಕಿನ್ ಕೂಡ ಗ್ಲೋ ಆಗ್ತದೆ. ಅದೇ ರೀತಿಯಲ್ಲಿ ಕೂದಲಿನ ಆರೋಗ್ಯ, ಪ್ರತಿಯೊಂದು ದೇಹದ ಅಂಗಾಂಗಗಳಿಗೆ ನೀರಿನ ಅಗತ್ಯ ತುಂಬಾನೇ ಇದೆ. ಈ ನಮ್ಮ ಬೋನ್ಸ್ ಅಂತ ಹೇಳಿದ್ರೆ ಅಸ್ಥಿ, ಬೋನ್ಸ್ ಗಳಿಗೆ ಕೂಡ ನೀರು ತುಂಬಾನೇ ಅಗತ್ಯ. ಈ ಬೋನ್ಸ್ ಗಳಿಗೆ ನೀರಿಲ್ಲದಿದ್ರೆ ಅದು ಬ್ರಿಟಲ್ ಆಗ್ತದೆ. ಬ್ರಿಟಲ್ ಆದ್ರೆ ಅದು ನಾವ್ ಯಾವುದೇ ಒಂದು ಜಾಗದಲ್ಲಿ ನಡ್ಕೊಂಡು ಹೋಗುವಾಗ ಸ್ವಲ್ಪನೇ ಅದು ಬಿದ್ದು ಏನಾದ್ರೂ ತಾಗಿದ್ರೆ ಕೂಡ ಫ್ರಾಕ್ಚರ್ ಆಗುವಂತಹ ಚಾನ್ಸಸ್ ಹೆಚ್ಚು. ಬೋನ್ ಡೆನ್ಸಿಟಿ ಕೂಡ ಇದರಿಂದ ಕಡಿಮೆ ಆಗ್ತದೆ. ಅದೇ ರೀತಿಯಲ್ಲಿ ನಮ್ಮ ಜಾಯಿಂಟ್ಸ್ ಅಲ್ಲಿ ಲ್ಯೂಬ್ರಿಕೇಟ್ ಆಗ್ಬೇಕಂತ ಹೇಳಿ ಆದ್ರೆ ನೀರು ತುಂಬಾನೇ ಅಗತ್ಯ. ಲ್ಯೂಬ್ರಿಕೇಶನ್ ಒಳ್ಳೆಯ ರೀತಿಯಲ್ಲಿ ಇದ್ರೆ ಆ ಜಾಗದಲ್ಲಿ ನೋವು ಬರುವ ಚಾನ್ಸಸ್ ಕಡಿಮೆ. ಹಾಗಾಗಿ ನಾವು ಈ ಬೋನ್ಸಿಗೋಸ್ಕರ ಅಥವಾ ಈ ಜಾಯಿಂಟ್ಸಿಗೋಸ್ಕರ ನಾವು ನೀರನ್ನು ಕುಡಿಯೋದು ತುಂಬಾನೇ ಅಗತ್ಯ. ಇದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ. ದೇಹದಲ್ಲಿ ಉಷ್ಣತೆ ಕಾಪಾಡಲು, ನಿದ್ರೆಯ ಗುಣಮಟ್ಟ ಹೆಚ್ಚಿಸಲು ನೀರು ಬೇಕೇ ಬೇಕು. ವ್ಯಾಯಾಮ ಮಾಡುವ ಸಮಯದಲ್ಲಿ ನಾವು ಒಳ್ಳೆ ಹೈಡ್ರೇಟ್ ಆಗಿದ್ರೆ ನಮ್ಗೆ ಈ ಕ್ರಾಂಪ್ಸ್ ಬರುವ ಚಾನ್ಸಸ್ ಕೂಡ ಕಡಿಮೆ. ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ದೇಹದ ಕೆಲವು ಕಾರ್ಯಗಳನ್ನು ಮಾತ್ರ ತಿಳಿಸಿಕೊಟ್ಟಿದ್ದೇನೆ. ಈ ನೀರಿನ ಸಹಾಯದಿಂದ ದೇಹದಲ್ಲಿ ಇನ್ನಷ್ಟು ತುಂಬಾನೇ ಕಾರ್ಯಗಳು ಆರಾಮದಾಯಕವಾಗಿ ಆಗ್ತದೆ. ನೀವು ನೀರನ್ನು ಕುಡಿಯುವುದು ಕಡಿಮೆ ಮಾಡಿದ್ರೆ ಒಂದೊಂದೇ ಕೆಲಸಗಳು ಅಸ್ತವ್ಯಸ್ತವಾಗಬಹುದು. ಹಾಗಾದ್ರೆ ನೀವ್ ಎಣಿಸ್ತಾ ಇದ್ದೀರಾ, ಹಾಗಾದ್ರೆ ನಾವು ದಿನಕ್ಕೆ ಎಷ್ಟು ನೀರು ಕುಡಿಬೇಕು ಅಂತ? ಸ್ನೇಹಿತರೆ, ನಾವು ದಿನದಲ್ಲಿ ಆರರಿಂದ ಎಂಟು ಗ್ಲಾಸಿನಷ್ಟು ನೀರನ್ನು ಕುಡಿಲೇಬೇಕು, ಅಗತ್ಯವಾಗಿ ಕುಡಿಲೇಬೇಕು. ಆದ್ರೆ ಪ್ರತಿಯೊಬ್ಬರ ಫ್ಲೂಯಿಡ್ ಅಗತ್ಯಗಳು ಬೇರೆ ಬೇರೆ ರೀತಿಯಲ್ಲಿದೆ. ಅವರ ಏಜ್ ಫ್ಯಾಕ್ಟ್ ಏಜ್ ಮೇಲೆ ಡಿಪೆಂಡ್ ಆಗಿದೆ. ಹಾಗೆ ಅವರ ಫಿಸಿಕಲ್ ಆಕ್ಟಿವಿಟಿ, ಯಾವ ರೀತಿಯಲ್ಲಿ ಅವರ ದೈಹಿಕ ವ್ಯಾಯಾಮಗಳಿದೆ ಮತ್ತು ತೂಕ, ಲೊಕೇಶನ್, ಯಾವ ಜಾಗದಲ್ಲಿದ್ದಾರೆ ಅದರ ಮೇಲೆ ಕೂಡ ಈ ನೀರು ಎಷ್ಟು ಕುಡಿಬೇಕು ಅಂತ ಹೇಳುವಂತದ್ದು ಡಿಪೆಂಡ್ ಆಗ್ತದೆ. ಬೆಸ್ಟ್ ವಿಧಾನ ಅಂತ ಹೇಳಿದ್ರೆ ನಿಮ್ಮ ದೇಹ ಕೊಡುವಂತಹ ಸಿಗ್ನಲ್ ಅನ್ನು ಗಮನಿಸಿ. ಅದೊಂದು ಸೂಚನೆ ನಿಮ್ಗೆ ಕೊಡ್ತಾ ಕೊಡ್ತಾ ಇರ್ತದೆ ನೀರು ಕುಡಿಯದಿದ್ರೆ. ಫಾರ್ ಎಕ್ಸಾಂಪಲ್, ನಿಮ್ಗೆ ತಲೆನೋವು ಬರ್ಬೋದು, ತಲೆ ತಿರುಗುವಂತದ್ದು ಬರ್ಬೋದು, ಬಾಯಾರಿಕೆ, ದಾಹ ಬರ್ಬೋದು, ಮೂತ್ರ ವಿಸರ್ಜನೆಗೆ ಹೋಗುವಂತದ್ದು ಕಡಿಮೆ ಆಗ್ಬೋದು, ಫ್ರೀಕ್ವೆನ್ಸಿ ಕಡಿಮೆ ಆಗ್ಬೋದು, ಹಾಗೆ ಮೂತ್ರದ ಬಣ್ಣ ಕೂಡ ಗಾಢವಾಗ್ಬೋದು, ಕಣ್ಣಿಗೆ ದಣಿವಾಗ್ಬೋದು ಅಥವಾ ಬಾಯಿ ಒಣಗಬಹುದು, ಡ್ರೈ ಮೌತ್ ಅಂತ ಹೇಳ್ತೇವೆ ಅದು. ಈಗ ನಾನ್ ನಿಮ್ಗೆ ಕೆಲವು ಟಿಪ್ಸ್ ಅನ್ನು ಹೇಳ್ತೇನೆ, ಅದು ನಿಮ್ಗೆ ತುಂಬಾನೇ ಹೆಲ್ಪ್ ಆಗ್ತದೆ. ಸ್ನೇಹಿತರೆ, ಎದ್ದ ಕೂಡ್ಲೆ ಎರಡರಿಂದ ಮೂರು ಗ್ಲಾಸ್ ನೀರು, ಉಗುರು ಬೆಚ್ಚಗಿನ ನೀರನ್ನು ಕುಡಿಯುವುದು ಅಭ್ಯಾಸ ಮಾಡಿ. ನೀರನ್ನೇ ಕುಡಿಯದೇ ಇರುವವರಿಗೆ ಎದ್ದ ಕೂಡ್ಲೆ ಫಸ್ಟಿಗೆ ಎರಡು ಮೂರು ಗ್ಲಾಸ್ ನೀರು ಕುಡಿಲಿಕ್ಕೆ ಕಷ್ಟ ಆಗ್ತದೆ. ಆದ್ರೆ ನೀವು ಒಂದು ಗ್ಲಾಸಿಂದ ಸ್ಟಾರ್ಟ್ ಮಾಡಿ ಮತ್ತೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಎರಡು ಮೂರು ಗ್ಲಾಸ್ನ ತನಕ ಕುಡಿಬಹುದು. ಈ ನೀರು ಕುಡಿಯೋದ್ರಿಂದ ನಿಮ್ಮ ಫ್ಯಾಟ್ ಕಡಿಮೆ ಆಗ್ತದೆ. ವೆಯ್ಟ್ ಲಾಸ್ ಮಾಡುವವರಿಗೆ ಇದೊಂದು ಗುಡ್ ನ್ಯೂಸ್. ಅದೇ ರೀತಿಯಲ್ಲಿ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದ್ರೆ ಕೂಡ ಇದರಿಂದ ಕಡಿಮೆ ಆಗ್ತದೆ. ಮತ್ತು ಇದರಲ್ಲಿ ಮೆಟಬಾಲಿಸಂ ರೇಟ್ ಹೆಚ್ಚಾಗ್ತದೆ, ಡೈಜೆಷನ್ ಕೂಡ ಸರಿಯಾದ ರೀತಿಯಲ್ಲಿ ಆಗ್ತದೆ. ನಿಮ್ಗೀಗ ನಾನ್ ಹೇಳಿದ್ದೇನೆ ದಿನದಲ್ಲಿ ಏಳರಿಂದ ಎಂಟು ಗ್ಲಾಸಿನಷ್ಟು ನೀರನ್ನು ಕುಡೀರಿ ಅಂತ. ಹಾಗಾಗಿ ಬೆಳಗ್ಗೆ ನೀವು ಒಂದ್ ಎರಡು ಮೂರು ಗ್ಲಾಸ್ ಕುಡಿದ್ರೆ ನಿಮ್ಮ ನೀರು ಕುಡಿಯುವಂತಹ ಟೆನ್ಷನ್ ಕೂಡ ಕಡಿಮೆ ಆಗ್ತದೆ. ಸೆಕೆಂಡ್ ಟಿಪ್, ಟ್ರಾನ್ಸ್ಪರೆಂಟ್ ಬಾಟಲ್ ಅನ್ನು ಯೂಸ್ ಮಾಡಿ. ಟ್ರಾನ್ಸ್ಪರೆಂಟ್ ಬಾಟಲ್ ಯೂಸ್ ಮಾಡೋದ್ರಿಂದ ನಿಮ್ಗೆ ಗೊತ್ತಾಗ್ತದೆ ನೀವು ಎಷ್ಟು ನೀರನ್ನು ಕುಡ್ದಿದ್ದೀರಾ ಅಂತ. ಸ್ನೇಹಿತರೆ, ನೀವು ನಿಮ್ಮ ಡಯಟ್ ನಲ್ಲಿ ನೀರಿನ ಅಂಶ ಇರುವಂತಹ ಫ್ರೂಟ್ಸ್ ಮತ್ತೆ ವೆಜಿಟೇಬಲ್ಸ್ ಅನ್ನು ಆಡ್ ಮಾಡಿ. ಫಾರ್ ಎಕ್ಸಾಂಪಲ್, ಇದು ಕ್ಯುಕುಂಬರ್ ಇರ್ಬೋದು, ವಾಟರ್ ಮೆಲನ್ ಇರ್ಬೋದು, ಆರೆಂಜ್, ಸ್ವೀಟ್ ಲೆಮನ್, ಇದನ್ನೆಲ್ಲ ಯೂಸ್ ಮಾಡ್ಬೋದು. ಈಗ ನಾವು ಕೆಲವೊಮ್ಮೆ ಹನ್ನೊಂದು ಗಂಟೆಗೆ ಅಥವಾ ನಾಲ್ಕು ಗಂಟೆಗೆ ಸ್ನಾಕ್ಸ್ ಏನಾದ್ರೂ ಬೇಕು ಅಂತ ಹೇಳಿ ಹಸಿವಾದಾಗ ಪ್ರೋಸೆಸ್ಡ್ ಫುಡ್ ಅಥವಾ ಜಂಕ್ ಫುಡ್ ತಿನ್ನೋದಕ್ಕಿಂತ ಈ ಒಂದು ಫ್ರೂಟ್ಸ್ ಅನ್ನು ಕಟ್ ಮಾಡಿ ಅದಕ್ಕೆ ಪೆಪ್ಪರ್ ಅನ್ನೆಲ್ಲ ಹಾಕಿ ತಿನ್ನೋದ್ರಿಂದ ನಮ್ಮ ಆ, ದೇಹದೊಳಗೆ ನೀರಿನ ಪ್ರಮಾಣ ಕೂಡ ಹೆಚ್ಚಾಗ್ತದೆ. ಯಾವಾಗ್ಲೂ ನೀರ್ ಕುಡಿಬೇಕು ಅಂತ ಹೇಳುವಾಗ ಬೋರ್ ಆಗ್ತದಲ್ವಾ, ಅಂತವ್ರು ನಮ್ಮ ನೀರಿಗೆ ಫ್ಲೇವರ್ಸ್ ಅನ್ನು ಆಡ್ ಮಾಡ್ಕೊಳ್ಬೋದು. ಹೇಗೆ ಅಂತ ಹೇಳಿದ್ರೆ ನೀವು ಜಿಂಜರ್ ಸ್ಲೈಸಸ್ ಅನ್ನು ಆಡ್ ಮಾಡ್ಕೊಳ್ಬೋದು, ಅಥವಾ lemon, chia seeds, mint leaf, ಇದನ್ನೆಲ್ಲ ನೀವು ನಿಮ್ಮ ನೀರಿಗೆ ಆಡ್ ಮಾಡಿ ಕುಡಿಯೋದ್ರಿಂದ ನಿಮ್ಗೆ ಆ ನೀರ್ ಕುಡಿಯುವ ಇಂಟ್ರೆಸ್ಟ್ ಕೂಡ ಹೆಚ್ಚಾಗ್ತದೆ, ಬೋರ್ ಕೂಡ ಆಗೋದಿಲ್ಲ. ಸ್ನೇಹಿತರೆ, ನೀವು Water ರಿಮೈಂಡರ್ ಅಥವಾ ಅಲಾರ್ಮ್ ಅನ್ನು ಇಟ್ಕೊಳ್ಳಿ. ಮೊದಲಿಗೆ ನಮ್ಗೆ ಮರ್ತೋಗ್ತದೆ ನೀರನ್ನು ಕುಡಿಲಿಕ್ಕೆ, ಹಾಗಾಗಿ ಪ್ರತಿ ಅರ್ಧ ಗಂಟೆಗೆ ಅಥವಾ ಒಂದು ಗಂಟೆಗೆ ಅಲಾರ್ಮ್ ಇಟ್ಕೊಳ್ಳೋದ್ರಿಂದ ನಿಮ್ಗೆ ನೀರ್ ಕುಡಿಬೇಕು ಅಂತ ಹೇಳುವಂತ ನೆನಪು ಉಳಿತದೆ. ದೇಹವನ್ನು ಡಿಹೈಡ್ರೇಷನ್ ಮಾಡುವಂತಹ ಅಭ್ಯಾಸವನ್ನು ಆದಷ್ಟು ಬಿಡುವಂತದ್ದು ಒಳ್ಳೇದು. ಈ ಚಹಾ, ಕಾಫಿ ಕುಡಿಯೋದನ್ನು ಕಡಿಮೆ ಮಾಡಿ. ಸಾಲ್ಟೆಡ್ ಚಿಪ್ಸ್, ಇದರಲ್ಲಿ ಸೋಡಿಯಂ ಹೆಚ್ಚಾಗಿರ್ತದೆ, ಇದು ಕೂಡ ನಮ್ಮ ದೇಹವನ್ನು ಡಿಹೈಡ್ರೇಟ್ ಮಾಡ್ತದೆ. ಮದ್ಯಪಾನ, ಧೂಮಪಾನ, ಡ್ರಿಂಕ್ಸ್ ಅಥವಾ ಸ್ಮೋಕ್ ಮಾಡ್ತಾ ಇದ್ರೆ ಅದನ್ನು ಕೂಡ ನಿಲ್ಲಿಸೋದು ಒಳ್ಳೆಯದು. ನಿಮ್ಗೆ ಈ ದಿನದ ಈ ವಿಡಿಯೋ ಇಷ್ಟ ಆದ್ರೆ ಖಂಡಿತವಾಗಿ ಲೈಕ್ ಬಟನ್ ಅನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮತ್ತೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಯೋಗ ಮಾಡೋಣ, ರೋಗ ತಡೆಯೋಣ, ಆರೋಗ್ಯದಿಂದಿರೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ.